ಇವನು ನೀ ಬ್ರೋಕರ್ ಕೆಲಸ ರೀ ಎದಕ್ ಮಾಡ್ಲತ್ ಯಾರಿಗೂ? ತಿಂಗಳಾಯ್ತು ಆಫೀಸ್ ತಗೋದು. ಒಬ್ಬ ನನ್ನ ಮಗ ರೀ ನನಗೊಂದು ಹೆಣ್ಣು ನೋಡ್ರಿ ಅಂತ ಬರ್ತಾನ. ಒಬ್ಬಕ್ಕೆ ರೀ ನೋಡ್ರಿ ನನಗೊಂದು ವರ ಅದಂತ ಒಬ್ಬಕ್ಕೆ ರೀ ಯಾರು ಒಬ್ರು ಬರ್ಲಾಗ್ಯಾರ. ಸುಮ್ಮ ಮೊದಲಿನ ಕೆಲಸದಾಗೆ ಸ್ವಲ್ಪ ಸ್ವಲ್ಪ ಫಾಯ್ದೆ ಇತ್ತು. ವಾರನ್ಯಾಗ 3 ದಿವ್ಸ ಹೋತಿದ್ನಿ, ಒಂದ್ 2-3 4 ಸಾವಿರ ಬರ್ತಿತ್ತು. ಇದು ಒಂದ್ ತಿಂಗಳಾಯ್ತು, ಇನ್ನು ಮನ್ಯಾಗೂ ಮೆಟ್ಲೇನೆ ಹೊಡ್ಸ್ಕೋಬೇಕು. ಯಾರ ಮಗ ಈ ಕಡೆ ಬರ್ಲತ್ತಾನ? ಬರ್ಲಿ ಬರ್ಲಿ ಜರ, ನಾನು ಪೋಕ್ತಾಯಿ ಕುಂದಿರ್ತೀನಿ.
ಓ ನೋನ್ ಹಡ 30 ವರ್ಷ ಆಯ್ತು, ಒಂದು ಹೆಣ್ಣು ಸಿಗಲ್ಲ. ಈ ಬ್ರೋಕರ್ ಏನ್ರಿ ಮಾಡ್ತಾನೆ ನೋಡೋಣ. ಆಯ್ತು, ಬರ್ತೀನಿ. ನಮಸ್ಕಾರ ರೀ ಬ್ರೋಕರ್ ಬಸವಣ್ಣ. ಹಲೋ, ನಮಸ್ಕಾರ ರೀ.
ಏನ್ ಹಿಂಗ್ ಬಂದಿ?
ಏನೊಂದು ಹೆಣ್ಣು ಬೇಕಾಗಿತ್ತು, ಇವತ್ತರ ಕಣ್ ತೆಗೀರಿ ಜರ.
ಹೆಣ್ಣ?
ಹಾ ರೀ.
ಖರೆ ಫೀಸ್ ಬಾಳ ಅದ ನಮ್ದು.
ಎಷ್ಟಾಕದ್ರಿ?
5,000 ರೂಪಾಯಿ.
ಕೊಡ್ತೇವೆ ತಗೋರಿ, ಮೊದಲು ನೋಡ್ರಿ.
ನೋಡ್ಲಕ್ಕೇನದ, ರೆಡಿನಿ. ನೀ ಇವತ್ತು 5,000 ಕೊಟ್ಟಿ, ನಾಳೆ ಕರ್ಕೊಂಡ್ ಹೋಗಿ ತೋರ್ಸಿ ಬರ್ತೀನಿ ನಿನಗ.
ಹಾ. ಆಯ್ತು ಆಯ್ತು, ತೋರ್ಸ್ರಿ, ಕೊಡ್ತೀನಿ ಅತ್ತ.
ಆ.
ಹ್ಮ್.
ನಿಂದು ಜರ ಬಯೋಡಾಟಾ ಕೊಡುವಲ್ಲ.
ಆಯ್ತು, ಮೊಬೈಲ್ ಕಳಿಸ್ತೀನಿ ನೋಡ್ರಿ.
ಮೊಬೈಲ್ ಕಳಿಸ್ತೆ?
ಹಾ ರೀ.
ಕಳ್ಸು, ರೊಕ್ಕ ಫೋನ್ ಪೇನೆ ಮಾಡಿಬಿಡು ಹಂಗೆ.
ಆಯ್ತು ಆಯ್ತು, ಎರಡು ಕೂಡ ಮಾಡ್ತೀನಿ ರೀ.
ಹಾ ಹಾ.
ಇದು ರೀ ಬ್ರೋಕರ್ ಅವ್ರ, ಏನೇನು ಕಳ್ಸಲ್ರಿ? Aadhaar card, ration card, voter list, PAN card ಎಲ್ಲ ಕಳ್ಸಲ್ಲೇನ್ರಿ?
ಹ್ಞೂ, ಅದ್ರ ಜೋಡಿ ನಿಂದ ಮರಣ ಉತ್ತಾರ ಒಂದು ಕಳ್ಸು. ಏ ಮಗನ, ಬಯೋಡಾಟಾ ಅಂದ್ರೆ ಏನು? ನೀ ಎಂದ್ ಹುಟ್ಟದಿ, ನೀ ಸಾಲಿ ಎಟ್ ಕಲ್ತಿ, ನಿಮ್ಮವ್ವ ಯಾರು, ಮಪ್ಪ ಯಾರು, ಅಣ್ಣತಮ್ಮ ರೇಸ್ ಮಂದಿ, ಅಕ್ಕಂಗೆ ರೇಸ್ ಮಂದಿ, ಇದು ಕಳ್ಸು.
ಹಾ ಹಾ. ಹಾ. ಹ್ಮ್. ಹಾ.
ನಿಂದ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್, ನಿನ್ ಜಾತಿ ಸರ್ಟಿಫಿಕೇಟ್ ತಗೊಂಡ್ ನಾ ಏನ್ ಮಾಡ್ಲಿ?
ಆಯ್ತು ಆಯ್ತು ತಗೋರಿ, ಅದೇ ಕಳಿಸ್ತೀನಿ ಅತ್ತ.
ಕಳ್ಸು, ಹಂಗೆ ರೊಕ್ಕನ ಕಳ್ಸು.
ಹಾ, ಎರಡು ಕಳಿಸ್ತೀನಿ ನೋಡ್ರಿ.
ಅದಕ್ಕಲ್ಲಿ ನಿನ್ ಹೆಣ್ಣು ಸಿಕ್ಕಿಲ್ಲ, ಹೋಗು. ಏ ಇವನು ಅವನು ಅಂತ ಮಬ್ಬ ನನ್ನ ಮಕ್ಕಳು ಬರ್ತಾರತೀನಿ. ಬಯೋಡಾಟಾ ಕಳ್ಸೋ, ನಾನು ಬ್ಯಾಂಕ್ ಪಾಸ್ಬುಕ್ ಕಳ್ಸಲ್ರಿ, ಆಧಾರ್ ಕಾರ್ಡ್ ಕಳ್ಸಲ್ರಿ, ಇಲ್ಲ ATM ಒಂದ್ ಕೊಡೋ ಮಗನ, ರೊಕ್ಕ ತಕೋತೀನಿ. ಅದಕ್ಕಲ್ಲೇ ಮಗನ ಹೆಣ್ಣು ಸಿಕ್ಕಿಲ್ಲ ನಿನಗ. ಯಾಕ ರಂಗಪ್ಪ ಕಚ್ವ? ಹಲೋ, ಹಾ, ನಾ ಬ್ರೋಕರ್ ಬಸಪ್ಪ ಮಾತಾಡೋದು. ಹಾ ಹಾ ಹಾ, ಹೌದಾ ರಂಗಪ್ಪ, ನಿನ್ನ ಮಗಳದ ಯಾವಾಗ ಹುಟ್ಟಿದಳು? ನೀ ಎಲ್ಲಿದಿ? ನೀ ಬೆಂಗಳೂರಿಗೆ ಹೋಗಿದಿ ಅಂದ್ರ ನಿನ್ನ ಮಗಳ ಮನ್ಯಾಗ ಇರ್ತಾಳಲ್ಲ? ಹಾ, ಆಯ್ತು ಆಯ್ತು ಆಯ್ತು, ಹೋಗಿ ಭೇಟಿ ಆಯ್ತೀನಿ. ವರ ನಾಳೆಗೆ ನಾಳೆಗೆ ಹ್ಞೂ ಅಂದ್ರ ನಾಳೆ ನೀ ಬರ್ರ, ಮದುವೆನು ಮಾಡಂದ್ರ ಮಾಡ್ತೀನಿ. ಒಟ್ಟು ಖರ್ಚು ಮಾತ್ರ ಹಾಕ್ಬೇಕಪ್ಪ. ಯಾಕತ್ ಕೇಳು, ನಂದು ಈಗ ನಾ ಬಿಸ್ನೆಸ್ ಈಗ ಚಾಲು ಆಗ್ಯದ, ಒಂದ್ ತಿಂಗಳಾಯ್ತು. ಎಟ್ಟು ಮಾಡಿಸಿನಿ ಎಲ್ಲ ಕೂಡಿ ಮೂರೇ ನಾಲ್ಕು ಮದ್ವಿ ಮಾಡಿಸಿನಿ. ಹಾ, ಐದನೇದ್ ನಿಮ್ದೇ. ಆಯ್ತು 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 ಆಯ್ತು, ಅಂದ್ರೆ ನಿಮ್ಮ ಮನೆ ಕಡೆ ಹೋಗೇ ಬರ್ಲೆ? ಹಾ ಹಾ ಹಾ, ಹೋಗಿ ಬರ್ತೀನಿ ತೋ. ಗಿರಾಕಿ ಚಲೋ ಅನಿಸಿತ್ತು. ಹಾ ಹಾ, ನಿನ್ನ ಮಗಳ ಹೆಸರ?
ಕಮಲಾಕ್ಷಿ. ಹಾ ಆಯ್ತು ಆಯ್ತು ಆಯ್ತು. ಹಾ ಹಾ ಹಾ, ಓಕೆ ಓಕೆ ಓಕೆ. ರಂಗಪ್ಪನ ಮನೆಗೆ ಹೋಗ್ಬೇಕೀಗ. ಇದು ಲಗ್ನ ಕಾರ್ಡ ಹೇ ಮಾನ್ಯ ಮಾಡಿಸಿದ್ದೇನೆ, ಇದು ಸುಮ್ ತೋರಿಸ್ತೀನಿ ಜರ ಹವಾ ಆತ. ಹಾ ಹಾ ಕಮಲವ್ವ, ಏನು ಹೊಂಟ್ನಿ?
ಅಣ್ಣ ಇಲ್ಲೇ ಇದಕ್ ಹೊಂಟಿದ್ದೆ.
ನಿಮ್ಮ ಅಪ್ಪ ಫೋನ್ ಹಚ್ಚಿ ಹೇಳಣ, ನನ್ನ ಮಗಳ ಮನ್ಯಾಗ ಇರುದು, ಮನ್ಯಾಗ ಇರ್ತೀನಿ ಹೋಗತ್ತೆ, ನಾ ಬಂದಿನಿ ಅದಕ್ಕ.
ಹೌದಣ್ಣ, ಎದಕ್ಕೆ ಹೇಳಣ ಬಣ್ಣ?
ನೀ ಹೇಳಿಲ್ಲ ನಿನ್ ಏನು ಫೋನ್ ಹಚ್ಚಿ?
ಏನ ಹೇಳಿಲ್ಲಣ್ಣ.
ಬೇಕಾರೆ ಕುಂದ್ರ, ಎಲ್ಲ ನೀವ ಅಂತ ಹೇಳ್ತೀನಿ.
ಬಣ್ಣ ಒಳಗ ಹೋಗೋಣ.
ಒಳಗೇನ್ ಮಾಡ್ತೀವಿ, ಹೊರಗೆ ಕುಂದ್ರವ.
ಆಯ್ತಣ್ಣ ಕುಂಡ್ರ. ಅಯ್ಯ, ಲಗ್ನ ಪತ್ರ ಕೊಡಕ್ ಬಂದ್ರೆ ನಮ್ಮ ಅಪ್ಪಾಗ?
ಏ ಏನ್ ಹುಚ್ಚಿದ್ಯಾವ, ಇದು ಮದ್ವಿ ಮಾಡಿಸುದದ. ನಾ ಹಿಂದ ಏನ್ ಮಾಡ್ತೀನಿಲ್ಲ, ಮತ್ ಮುಂದ್ ಮಂದಿಗೆ ತೋರಿಸ್ಬೇಕಲ್ಲ.
ಹಾ
ಇದು ಲಗ್ನ ಮದ್ವಿ ಮಾಡಿ ಕೊಟ್ಟೆ ಕೊಡ್ಸಿನ.
ಹಾ,
ನಾ ಬ್ರೋಕರ್ ಅದೀನಿ ಅಂತ ಗೊತ್ತದ ನಿಮ್ಮ ಅಪ್ಪಗ, ನಿನಗ್ ಗೊತ್ತಿಲ್ಲ.
ಈಗ ಗೊತ್ತಾದಣ್ಣ.
ಇದು ಲಗ್ನ ಮಾಡ್ಸದ್ನಿ, ಅವ್ರು ಬಹಳ ಚಂದ ಅದಾರ.
ಹಾ
ಅದಕ್ಕ ನಿನಗ ಒಂದ್ ವರ ನೋಡಂದಿದ್ದ, ಹೋಗಿ ನನ್ನ ಮಗಳಿಗೆ ಭೇಟಿಯಾಗಿ ಬರ್ರಿ, ನನ್ನ ಮಗಳ ಎಲ್ಲ ಹೇಳ್ತಾಳ.
ಹಾ
ಅಂದಂಗ ನಿನ್ ಹೆಸರ ಎಲ್ಲ ಹೇಳ್ಬೇಕು.
ಹಾ ಅಣ್ಣ ಬರ್ಕೋ.
ನೋಡಿ, ಇಟ್ಟು ಮಂದಿ ಎಲ್ಲ ಲಗ್ನ ಮಾಡ್ಸಿನ್ ನೋಡು
ಹೌದಲ್ಲಣ್ಣ,
ನೋಡು.
ನಂದು ಮಾಡಿಸ್ ಮತ್ತೆ ಹೆಸರು ಬರ್ಕೋ.
ಸಾಲಿ ಆಟ್ ಕಲ್ತಿದ್ದೇವ್ ನೀವು?
ಸಾಲಿ ಅಣ್ಣ ಬಾರಾವಿ ಆಗೈತಿ.
ಬಾರಾವಿ ಅಂದ್ರ?
ಬಾರಾವಿ ಅಂದ್ರ 10, 10ರ ಮೇಲೆ 2.
ಹಾ ಹಾ 12 12 12.
12.
ನಿನ್ ಜನ ಹೆಸರ ಎಲ್ಲ ನಿಮ್ಮ ಅಪ್ಪ ಕೇಳ್ತೀನಿ, ನಿನ್ಗೇನು ಗೊತ್ತಿರಲ್ಲ ಅವು, ಅವೆಲ್ಲ ಕೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂದ್ರ ನಾಳೆಗೆ ತೋರ್ಸೋದ್ರ ನಡೀತದಲ್ಲ?
ನಾಳೆಗೆ ಅಣ್ಣ? ಇವತ್ತ ಕರ್ಕೊಂಬಲ್ಲ?
ಇವತ್ತ ನಾ ನಾಳೆಗೆ ಅವ್ರಿಗೆ ಡೇಟ್ ಕೊಟ್ಟಿನಿ.
ಹೌದಣ್ಣ,
ಹಾ, ನಿಂದು ಇದಕ್ಕೆ ದೊಡ್ಡದು ಮಾಡ್ಸೋದು. ಹಾ ಹ್ಮ್ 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 ಇಟ್ಟೇ ಇರ್ಲಿ.
ನಂದು ಇದ್ರಕಿನ್ನ ದೊಡ್ಡದ ಇಲ್ ಬಿಡಣ್ಣ, ಇಟ್ಟ ಇಲ್. ಹಾ
ಅದಕ್ಕ ನಿಮ್ಮ ಅಪ್ಪ ಇದ್ದಂದ್ರ ಬರೋಬ್ಬರಿ ಆಗ್ತಿತ್ತು. ಅವ ಬೆಂಗಳೂರಿಗೆ ಹೋಗಿನ ಫೋನ್ ಹಚ್ಚಾನವ. ಹುಡುಗನು ಚಲೋ ಭಾಳ ಅದ.
ಹಾ,
ನಿನಗ ಪಾಸ್ ಬರ್ತಿತ್ತಂದ್ರ ಮಾಡ್ಕೋ.
ಹುಡುಗ ಏನ್ ಮಾಡ್ತಾನ?
ಅವ ಏನ್ ಮಾಡ್ತಾನ ನನಗೇನು ಗೊತ್ತ?
ಮತ್ತೆ ಹೆಂಗ್ ಮಾಡ್ತಾತಿ ಅಣ್ಣ ಮದ್ವಿ?
ಅವ ಎಲ್ಲ ನಾಳೆ ಬಯೋಡಾಟ ಕೊಡ್ತೀನಿ ಅಂದ ಅವನು.
ಅಲ್ಲ ಮತ್ತೆ ಗೊತ್ತಿಲ್ಲಾರ ಮತ್ತೆ ಯಾವನಿಗಾರ ಹೋಗ್ ಕೊಟ್ಕೊಂಡಿವಪ್ಪ.
ಇಲ್ಲಿ ನೋಡಿಲಿ, ಹಂಗ ಗಾಂವ್ ಆಗಲ್ಲ.
ಹಾ,
3 ಮಂದಿ ಕರ್ಕೊಂಡ್ ಬರ್ತೀನಿ,
3 ಮಂದಿ. ಹಾ,
ಕಡೆಗೆ ಒಂದ್ ಇಬ್ಬರಿಗೆ ಕರ್ಕೊಂಡ್ ಬರ್ತೀನಿ.
ಇಬ್ರದಾಗ ಇಬ್ರಿಗೆ ಚಾಯ್ಸ್ ಮಾಡ್ಲೇನ?
ಇಲ್ಲ, ನಿನ್ ಯಾರ ಮನ್ಸಿಗೆ ಬರ್ತಾರಲ್ಲ ಅವ್ರಿಗೆ ಮದ್ವೆ ಆಗಿಬಿಡು.
ಮತ್ತೆ ಇಬ್ರು ಇಷ್ಟ ಆಗ್ಬಿಟ್ರ?
ನೀವು ಒಬ್ಬಾಕಿನ ಮಗಳೇನು?
ಹ್ಮ್, ಬೇಕೆ.
ಇದು ಮತ್ತೆ ಹೆಂಗ್ ಮಾಡ್ಬೇಕು? ಒಬ್ಬೊಬ್ರಿಗೆ ಅಂತ ತೋರ್ಸ್ಲೆ?
ಒಂದ್ ಕೆಲ್ಸ ಮಾಡು, ಒಂದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಕರ್ಕೊಂಬ.
ಒಂದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಅಂದ್ರೆ 4 ದಿವ್ಸ ಬಿಟ್ಟು ಕರ್ಕೊಂಬರ್ಲಿ.
ಹಾ. ಇಲ್ಲ, ಇವತ್ತೊಬ್ಬನ ಕರ್ಕೊಂಬ, ನಾಳೆ ಬಿಡು, ನಾಡ್ದ ಒಬ್ಬನ ಡೇಟ್ ಕೊಡು, ನಾಡ್ದ ಬಿಡು, ನಾಡ್ದ ಒಬ್ಬನ ಡೇಟ್ ಕೊಡು.
ಹ್ಮ್ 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 ಹಿಂಗತಿ ನೋಡೋಣ, ಯಾರ್ಯಾರು ಸಿಗ್ತಾರ ಅವ್ರಿಗೆ ಕರ್ಕೊಂಬರ್ತೇನಿ.
ಹ್ಮ್.
ಖರೆ ಫೀಸ್ನ್ಯಾಗ 1 ರೂಪಾಯಿ ಕಮ್ಮಿ ಮಾಡಲ್ಲ ತಂಗಿ ನಾ. ಯಾಕಂತ ಕೇಳು.
ನಾ ಏನು ಮಾತಾಡಲ್ಲ ಅಣ್ಣ ಇದ್ರಾಗ, ನಮ್ಮ ಅಪ್ಪನ ಎಲ್ಲ ಹೇಳನಿಲ್ಲ ನಿನಗ.
ಹ್ಮ್ ನಿಮ್ಮ ಅಪ್ಪ ಹೇಳೇನ್ ಬಿಡು.
ಹಾ.
ನೋಡು, ನನಗ ಕಳಕ್ ಚೂರ್ ಆತದ. ಹ್ಞೂ, ಬೆಂಗ್ಳೂರ್ಗೆ ಹೋಗ್ಯಾನಂತ, ಅವಂದ ಏನ್ ಕೆಲಸ ಅದ ಯಾರಿಗೂ. ನಾ 1 ರೂಪಾಯಿ ಬಿಡುದಿಲ್ಲ. 5100 ರೂಪಾಯಿ ತಗೋತೀನಿ, ಮ್ಯಾಗಿನ 100 ಬಿಡ್ತೀನಿ.
ಹಾ.
5,000 ಸುದ್ದು ಕೊಡ್ಬೇಕು ನೋಡು ನನಗೆ.
ಅವ್ 100 ಯಾಕೆ ಬಿಡ್ತಿ ಬಿಡು, 1 ರೂಪಾಯಿ ಹಾಕಿ ಕೊಡ್ತೀನಿ.
ಹಾ ಹಾ, ಆಟ ಮಾಡು.
ಹಾ.
ಹಂಗಾದ್ರೆ ಇವತ್ತು ಕರ್ಕೊಂಬರ್ಲೆ?
5 ಅಂದ್ರ 51?
5,000.
5,000?
ಹ್ಮ್ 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 ಆಟ ಮಾಡ್ತೀನಿ.
ನನ್ಗೇನ್ ಗೊತ್ತಿಲ್ಲಪ್ಪ, ನಮ್ಮ ಅಪ್ಪಗೆ ಕೇಳಲ್ಲ. ಆಯ್ತಾ ಅಣ್ಣ, ನಾನು ಬರ್ಲೆ?
ಏನ್ ನಾನು ಜೋಡಿ ಬರ್ತೇ ಏನು?
ಇಲ್ಲ, ನೀ ಹೋಗ್ಬಾ ಅಂತ ಅನ್ನಕ್ ಹೋಗಿ ನಾನು ಬರ್ಲೆ ಅಂದೆ.
ಹಾ ಹಾ, ನೋಡು ನಾಳೆಗೆ.
ಹ್ಮ್. ಆಯ್ತಣ್ಣ.
ಹ್ಮ್
ಜರ ತಿನ್ನೋದ್ ಬಿಡು ಗುಟಗ ಅದ.
ಅವು ಎಲಿ ಅಡಿಕೆ ಯಾರ ಹೆಚ್ಚಿಗೆ ತರ್ಸು.
ಅಲ್ಲ, ತಿನ್ನೋದ್ ಬಿಡು ಮತ್ತೆ.
ಇಲ್ಲ, ಈ ವ್ಯವಹಾರದಾಗ ಎಲಿ ಅಡಿಕೆ ತಿಂದ್ರೆ ನಮ್ಮ ವ್ಯವಹಾರ ಆತವ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ.
ಆಯ್ತ, ನಾಳೆ ಒಂದ್ 2 ರೂಪಾಯಿ ತರಿಸ್ತೀನಿ.
ಹಾ ಹಾ ಹಾ, ನೋಡವು ಹುಷಾರಿ, ಮತ್ತೆ ಕರ್ಕೊಂಡ್ ಬರ್ತೀನಿ ನಾಳೆಗೆ.
ಹಾ. ಹಾ ಅಣ್ಣ, ಹೋಗ್ಬಾ. ಹಾ ಅಣ್ಣ.
ಆ
ಹಾ.
ನಾವ್ ನಮ್ಮ ಅಪ್ರೆ ಮದ್ವಿ ಮಾಡಂದ್ರ ಮದ್ವಿ ಮಾಡಲ್ಲ ಯಾನ. ನಾರ ಹೆಂಗ್ ಬೆಳದ್ ನಿಂತೀನಿ. ಮದ್ವಿ ವಿಷಯ ಕೇಳನ್ ಬರೇ ದುಡಿ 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 ಅತ್ತಾನ. ದುಡ್ದು ಏನ್ ಮಾಡ್ಲಿ? ಮದ್ವಿ ಮಾಡಂದ್ರ ಮಾಡಲ್ಲ ಯಾನ. ಇವತ್ ಯಾಡ್ರಾಗ ಒಂದ್ ಆಗ್ಬೇಕು, ಒಂದ್ ಮದ್ವಿರೇ ಆಗ್ಬೇಕು, ಇಲ್ಲಾಂದ್ರ ಅದು ಬ್ಯಾರೆನೇ ಐತಿ ಇವತ್.
ಒಂದ್ ಆಯ್ತು, ಬರೋಬ್ಬರಿ ಆತದ. ಕುಸಾಪನ ಮಗ ಹೆಂಗ್ ಕೂತಾನಲ್ಲ? ಏನ್ ಹೋ ಸಿರ್ಸು, ಹೆಂಗ್ ಕೂತಿದ್ದೇನ?
ಏನಿಲ್ ಕಾಕ, ಮದ್ವಿ ಮಾಡಂದ್ರ ಮನ್ಯಾಗ ಯಾಪ್ ಮದ್ವಿ ಮಾಡಲ್ಲ ಯಾನ. ಅದೇ ವಿಚಾರ ಮಾಡ್ಕೊ ಕೂತಿದೆ, ಅದೇ ನಿನ್ ಬಲ್ಲೇ ಬರ್ಬೇಕಂದಿದೆ.
ನಿಮ್ಮ ಅಪ್ಪ ಕುಸಾಪ ತುಸುನು ಬುದ್ಧಿಲ್ಲ ನೋಡು. ಅಲ್ಲೂ ಬೆಳೆದು ಕ್ವಾಣ ಆದಂಗ ಆಗಿದೆ, ಮದ್ವಿ ಮಾಡಕ್ ಚಿಂತಿಲ್ಲ. ಹಂಗಂದ ಹೇಳು. ಈಗ ನನ್ನಂತೂ ಕೆಲಸ ಅದೇ ಚಾಲೂ ಅದ ಈಗ.
ಅದೇ ನಿನ್ ಬಲ್ಲೇ ಬರತ್ತಿದೆ ಕಾಕ ಈಗ.
ನನ್ನ ಬಲಿ ಬರ್ಲತ್ತಿದ್ದೆ, ನಿನ್ನ ಮದ್ವಿ ಮಾಡಿಸ್ತೀನಿ, ನೀ ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ಹಾ ಕಾಕ.
ಈ ಸದ್ಯ ಹೆಣ್ಣು ನೋಡ್ತೇನು, ಈ ಸದ್ಯ ತೋರಿಸ್ತೀನಿ,
ಈಗ ಸಾಧ್ಯನ್ ಬ್ಯಾಡಪ್ಪ, ನಾಳೆ ತೋರ್ಸ್ ನನಗ.
ನಾಳೆ ತೋರಿಸ್ತೀನಿ. ಖರೆ ಫೀಸ್ ಭಾಳ ನೋಡಪ್ಪ.
ಫೀಸ್ ಎಟ್ಟ ಯಾಕ ಆಗ್ಲಕ್ಕ ಒಮ್ಮರ ಕೊಡ್ತೀನಿ, ಮೊದಲ್ ಏನ್ ತೋರಿಸ್ನಿ?
ನಿಮ್ಮ ಮಗ ರೊಕ್ಕ ಕೊಡ್ಲಕ್ ತಯಾರಾಗ್ಯಾನ. ಒಂದ್ 10,000 ಊತಿಲ್ಲ ನಿನ್ ಕೈಲಿ. ಹ್ಞೂ ನನಂಗ ಹತ್ತೀನಿ ಎಲ್ಲಿಗೆ ಹತ್ತು ಹತ್ತು ತಮ್ಮ ತಿರ್ಸು, ನನ್ನ ಫೀಸ್ ಅಂತರೂ 10,000 ರೂಪಾಯಿ ಅದ.
ನೀ ಹೇಳ ಕಾಕ. ಕೊಡನ್ ತೋ ಕಾಕ, ಅದ್ರಾಗ ನೋಡಿ ತೋಳಾತಿ. ಮೊದಲ್ ಏನ್ರಿ ತೋರ್ಸೋ ಕಾಕ.
ನಾಳೆಗೆ ಯಾಕೆ ಇವತ್ತೇ ನಡಿಯತಿನ್ನ?
ಇವತ್ ಬ್ಯಾಡ ಹೋಗಕ, ಸಂಜೆ ಯಾಕೆ ಬಂದದ? ಸುಮ್ ನಾಳೆ ಮುಂಜಾನೆ ಹಾಕಿದೇವಲ್ಲ.
ನೋಡ್ಲಕ್ ಏನ್ ಚಂಜೇನು, ಮತ್ ಮುಂದೆ ಕೆಲಸ ಚಂಜಿ ಮಂಡೆ ಇರ್ತಾವ. ಮತ್ ನೀ ಹೊತ್ತೊಂಡ ಮಾಡಿ ನಿಂದ್ರ
ನೋಡು ಕಾಕ, ಈಗ ಎಲ್ಲಿ ಅವ್ರು ಹೆಣ್ಣಿನ ಮನೆಯವ್ರು ಬೈದ್ಗಿದಾರ.
ನೀ ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ, ನಾ ಹೇಳ್ತೀನಲ್ಲ.
ಹಿಂಗತಿ.
ಹಾ ಬಾ ಹೋಗೋಣ ಬಾ, ಅಲ್ಲೇ ಅವ್ರ ಮನೆಗೆ ಹೋಗೋಣ.
ಆಯ್ತು ಹೋಗ್ ನಡಿ ಕಾಕ. ನಡಿ. ನಡಿ.
ನೋಡಿಲಿ, ನಾ ಏನ್ ಹೇಳ್ತೀನಿಲ್ಲ ಅದಕ್ ಬರೀ ಹ್ಞೂ ಕಾಕ ಹ್ಞೂ ಕಾಕ ಅನ್ಬೇಕು.
ಹೇಳ್ ಕಾಕ. ಆಯ್ತು.
ಆ ಆಸ್ತಿ ಏನಾದ ಕೇಳ್ತಾರ್ರಿ?
ಹ್ಞೂ ಕಾಕ. ಹ್ಞೂ ಕಾಕ.
ಇಲ್ಲ, ನೀನು ಕೇಳ್ತೀನ,
ಹಾ.
ಕೇಳ, ನೀ ಏನ್ ಹೇಳ್ಬೇಕಲ್ಲಿ?
ಹ್ಞೂ ಕಾಕ.
ಹ್ಞೂ ಕಾಕ ನನಗಿಲ್ಲ ಅನ್ನೋಲಕ್ ಓ ಮಾರಾಯ, ಅಲ್ಲಿದ್ ಹೇಳ್ತೀನಿ ನಿನಗ.
ಹಾ ಹಾ. ಅಲ್ಲಿ.
ಹಾ, ಆ ಹುಡುಗಿ ಏನ್ರಿ ಕೇಳ್ತಂದ್ರ ಆಸ್ತಿ ಈಸ್ತಿ ನಾನ್ ನಿನಗೆ ಮಾತಾಡ್ಸ್ತೇನೆ ಕಾಕ, ಎಲ್ಲ ಗೊತ್ತಿದ್ದಲ್ಲ, ನೀನೇ ಹೇಳ್ಬಿಡು ಅಂತ ಹೇಳ್ಬಿಡು. ನಾ ಎಲ್ಲಾ ಮಾತಾಡ್ತೀನಿ ಅಲ್ಲಿ.
ಆಯ್ತು, ಹ್ಞೂ ಕಾಕ.
ನೋಡು, ಒಂದ್ 20 ಎಕರೆ ಹೊಲ ಅಂತ ಹೇಳ್ತೀನಿ, 2 3 4 ಗಾಡಿ ಅವತ್ತು ಹೇಳ್ತೀನಿ.
ಹ್ಞೂ ಕಾಕ. ಹ್ಞೂ ಕಾಕ.
ಮತ್ತ ಹುಡುಗರಿ ಸಿಕ್ಕಾಪಟ್ಟಿ ಕಲ್ತಾನ, ಒಂದ್ ಪೈಸದ ಕೆಲಸದ ಅವ್ನ್ ಗೊತ್ತಿಲ್ಲ.
ಹ್ಞೂ ಕಾಕ.
ಇವೆಲ್ಲ ಹೇಳ್ತೀನಿ, ಹ್ಞೂ ಅನಿಸಿ ಬಿಡ್ತೀನಿ.
ಆಯ್ತು, ಹ್ಞೂ ಕಾಕ.
ಖರೆ ನನ್ ರೊಕ್ಕ ಮಾತ್ರ ಬೇಕು.
ಈಗ ಕೊಡ್ತೀನಿ ಹೋ ಕಾಕ, ಮೊದಲು ತೋರಿಸ್ರಿ ನಡಿ.
ಹಾ, ಹುಡುಗಿ ನೋಡೋದ್ ಕೈ ತೊಳ್ಕೊಂಡ್ ಮುಟ್ಬೇಕು ಹಂಗದ ಹುಡುಗಿ.
ನಡಿ ಕಾಕ, ಇಟ್ಟು ಹೇಳತ್ತಿ ನೋಡಮ್ ನಡಿ.
ಹಾ, ನೀವು ಸ್ವಲ್ಪ ಹುರ್ಪಿಲಿ ಇರುವಲ್ಲಿ
ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ.
ಗಪ್ಪು, ನಾ ಹೇಳೋದ್ ಬಿಟ್ಟಿನಿ.
ನೀನ ಹೇಳ್ಬೇಕಿಲ್ಲ ಅವಾಗೆ.
ಹಾ ಹಾ ಆಯ್ತು ಬಾಬಾ. ಹಾ ಕಮಲ, ಕರ್ಕೊಂಡ್ ಬಂದಿನಿ.
ಹಾ ಅಣ್ಣ.
ಇವನೇ ಹುಡುಗ. ನೀ ಆತ ಸರಿ, ಈ ಕಡ್ರಿ ಈ ಕಡ್ರಿ ಸರಿ. ನೀ ಕುಂದ್ರು ಹೋತಮ್ಮ,
ನೀ ಕೊಡ್ರಿ ಕಾಕ.
ನೀ ಕುಂದ್ರ, ನೀ ಕುಂದ್ರ, ನಾ ಹೇಳ್ತೀನಿ ಅಲ್ಲ.
ಬ್ಯಾಡ ಕಾಕ, ಕೊಂಡ್ರು.
ನೀ ಕುಂದ್ರಣ್ಣ.
ಬಾಳ ಹುಡುಗ ಸಂಪಾದನೆ ಬಾಳ ಅವ,
ಹಾ ಹಾ ಹಾ
ಏನ್ ಮೇಳಿಲ್ಲ. ಬಾ ಬಾ ಕುಂದ್ರ ಬಾ. ನಾಚ್ತೇನು ಹೊಟ್ಟೆ ನಾಚಿಕೆ ಸ್ವಭಾವ,
ಹಾ ಹಾ
ಸಿಕ್ಕಾಪಟ್ಟೆ ಆಸ್ತಿ, ಏನ್ ಮೇಳಿಲ್ಲ.
ಹ್ಮ್ ಹಾ.
ಒಂದು ದುಡ್ಡಿನ ಕೆಲಸ ಗೊತ್ತಿಲ್ಲ ಇವನಿಗೆ, ಅಟ್ಟ ಆಸ್ತಿ ಅದ.
ದುಡ್ಡಿನ ಕೆಲ್ಸ. ಹ್ಮ್, ಅಟ್ಟ ಆಸ್ತಿ ಅದ.
ಯಾವ್ದತ್ ನೋಡ್ಬೇಕು, ಎಲ್ಲಿ ನೋಡ್ಬೇಕು, ಹ್ಯಾಂಗತ್ ನೋಡ್ಬೇಕು.
ಹೌದೌದು. ಹಾ ಹಾ.
3 ಗಾಡಿ ಬಾದ ಆಗ್ಯಾವ ನೋಡಿ ಇವನ್ ಕೈಯಾಗ, ಓಡಿಸಿ ಓಡಿಸಿ.
ಹಂಗ್ಯಂಗ? ಹ್ಮ್, ಅಟ್ಟು ಜೋರ್ ಓಡಿಸ್ತಾನ.
ಹ್ಮ್, ಮತ್ ನೀನು ಚಲೋ ನೋಡಂದಿ, ಚಲೋ ನೀ ನೋಡಿನವ ನಾನು.
ಹ್ಮ್.
ಏ ಹುಡುಗ ಮನ್ಸಿಗೆ ಅದಲ್ಲ ಸಿರ್ಸು.
ನೀ ಮುಗಿಸ್ ಕಾಕ.
ಹಾ, ಅವ ಕಂತಿನ ಮ್ಯಾಗ ಮಾತಾಡ್ತಾನ, ನೀ ಮಾತಾಡ್ಸೋರು ಮಾತಾಡೋದಿಲ್ಲ ಅವ. ಯಾಕತ್ ಕೇಳು, ಮುಗ್ದ ಹೊಟ್ಟೆ ಮಾತಾಡ್ದಲ್ಲ ಅವ.
ಯಾಕ? ಹಾ ಹಾ ಹಾ.
ನಾನು ಜೋಡಿನೇ ಮಾತಾಡ್ಬೇಕಾದ್ರ ಒಂದ್ ತಾಸಾಯ್ತು.
ನಡ್ಯಾಕ್ ಬರ್ತಾ?
ಏ ಒಂದ್ ಸ್ವಲ್ಪ ನಡ್ ತೋರ್ಸು.
ಬ್ಯಾಡ ಕಾಕ.
ಏ ನಡ್ತು ಮದ್ವಿ ಬೇಕಾ ಬೇಡ? ಮತ್ ನಡಿಯನ.
ಹ್ಞೂ, ಬೇಕಲ್ಲ.
ಇಲ್ಲ ನೋಡೋಣ.
ಮಿಲಿಟ್ರಿ ಸೆಲೆಕ್ಷನ್ ಆಗಿತ್ತು, ಏನು ಕಮ್ಮ ಅದು ಬೇಡ ಅಂದ ಅವ್ರಪ್ಪ.
ಹ್ಮ್ ಹ್ಮ್
ಅವ್ರಪ್ಪ ಕುಸಪ್ಪ.
ಹಾ ಹಾ ಹಾ.
ಆ ಮೊನ್ನೆ ನೀ ಶಾಂತಿ ತೊಳದ್ನಾಗ ಅವ್ನ ಜೋಡಿ ಬಾಯಿ ಮಾಡ್ದಲ್ಲ, ಅವನ ಮಗ ಇವ.
ಬಸ್ಸಪ್ಪಣ್ಣ. ಹಾ ಹಾ ಹಾ. ಹೌದ ಅಣ್ಣ, ನಡೆಯಲ್ಲ ಚಂದ ನಡೀತಾನ, ಸ್ವಲ್ಪ ಕೈ ಉದ್ದು ಮಾಡಿ ನಡಿ ಅಂತ ಹೇಳ.
ಹಾ, ಕೈ ಉದ್ದು ಮಾಡಿ ನಡಿ.
ಬ್ಯಾಡ ಕಾಕ.
ಹುಡುಗ ಗರೀಬ್ ಅದ, ಹಂಗ ಮಾಡ್ಲಕ್ ಹೋಗ್ಬೇಡ.
ಅಂದ್ರ ನೋಡ್ಬೇಕಲ್ಲ ಕೈ ಅದಾವಿಲ್ಲ ಅಂತ.
ಏ ಕೈ ಹಿಂಗ ಅಡ್ಡು ಅಡ್ಡು ಮ್ಯಾಲ ಮಾಡಿ ಹೋಗು ನೋಡು. ಮತ್ತೇನ್ ಮಾಡ್ತೀವಿ?
ಮಾತಾಡಕ್ ಬರ್ತಾ?
ಮಾತಾಡೋದು
ಈಗೇನ್ ಬಾಯಿಲೆ ಮಾತಾಡತ್ತಿಲ್ಲ ನನ್ ಕಾಕ, ಮಾಡ್ಕೋತಾವ ಕೇಳ ಕಾಕ.
ಇಲ್ಲ ಅಣ್ಣ, ನೋಡ್ದೆ ಮತ್ತ.
ಇಲ್ಲ, ಮಾತಾಡ್ತಾನ ಜರ್ಕಂತಿನ ಮ್ಯಾಗ ಮಾತಾಡ್ತಾನ.
ಅಂತೀನಿ.
ಹಾ ಹ್ಞೂ, 2 3 ಹಾಡತಾನ ಅವನು.
ಹಾಡಾದ ಹಾಡಕ್ ಬರ್ತಾ? ಒಂದೆರಡು ಹಾಡಪ್ಪ.
ಇಲ್ಲ, ಹಾಡಿದ್ರ 3 ಒಮ್ಮೆ ಹಾಡ್ತಾನ.
ಮೂರ್ ಹಾಡ ಅಂತ ಹೇಳಣ್ಣ.
ಹಂಗು
ಏ B C. ಕಾಕ, ಕರೆ ಕಾಕ.
ಏ ಬಾರಿ ವಾ.
ಅಣ್ಣ?
ಇನ್ನ ABC ಮೂರಾಗ ಇನ್ನೊಂದ್ ಡಿ ಒಂದ್ ಅನ್ಬೇಕವ ಬಾ. ನೋಡಿ ಇಂಥ ಬಾರಿ ಆಡ್ತಾನವ.
ಕೊಂಡ್ರ ಕಾಕ, ಕೊಂಡ್ರು.
ಮತ್ತೇನು?
ಮತ್ತ ಡ್ಯಾನ್ಸ್ ಮಾಡಕ್ ಬರ್ತಾ?
ಏ ಡ್ಯಾನ್ಸ್ ನಾ ಕೇಳಿಲ್ಲವ, ಡ್ಯಾನ್ಸ್ ಮಾಡಲ್ಲ
ಡ್ಯಾನ್ಸ್ ವಾಲ್ ಕಾಕ, ವಾಲ್ ಕಾಕ.
ಡ್ಯಾನ್ಸ್ ಬರ್ಲಿಲ್ಲ ಅಂದ್ರ ಹೆಂಗ ಅಣ್ಣ?
ಹಂಗು. ಡ್ಯಾನ್ಸ್ ಕೇಳೋ ಸುಮ್ಮ
ಕೈ ಕೈ ಹಿಡೋ ಮಾಡ್ತೀನೋ ಕಾಕ.
ನಾ ಕೈಗೆ ಹಿಡ್ಕೊಡಲ್ಲಪ್ಪ.
ನಾವ್ ವಾಲ್ ಕಾಕ ಡ್ಯಾನ್ಸ್.
ಹಂಗ ನನ್ಗೂ ಇವ ಬೇಡ.
ಕಾಕ ಫೀಸ್ ಮತ್ ಕೊಡ್ಬೇಕು ಬೇಡ ಬಗೆಹರಿಸು.
ಹಂಗ ಮಾಡ್ಲಕ್ ಹೋಗ್ಬೇಡವ ನೀ. ಹುಡುಗನ್ ಕೈ ಹಿಡಿದು ಡ್ಯಾನ್ಸ್ ಹೊಡಿತಾನ.
ಮತ್ತೆ ಬ್ಯಾಡ, ಡ್ಯಾನ್ಸ್ ಬೇಡ.
ಹಾ ಹಾ,
ಹಾಡ ಎಲ್ಲ ಹಾಡ್ತಾನ ನೋಡ್ಬೇಕು. ಮತ್ತ ಏನ್ ಕೇಳಣ?
ನೀನು ಆಸ್ತಿ ಪಾಸ್ತಿ ಕೇಳ ಜರ.
ಆಸ್ತಿ ಎಷ್ಟದ್ರಿ?
ಕಾಕ ನಿನಗ್ ಗೊತ್ತಿದ್ದಿಲ್ಲ ಹೇಳಿ ಅಲ್ಲ.
20 ಎಕರೆ ತೋಟ. ಹಾ, ಹೊಲ್ದಾಗ ದುನಿಯದ್ದು. ನೀ ಏನ್ ತಿತ್ತಿ, ಏನ್ ಉಣ್ತಿ, ಏನ್ ಏನ್ ಕೇಳೋದೇ ಬೇಡ ನೀವು ಹೊಲ್ದಂದು.
ಮನಿ ಎಷ್ಟದ ರೀ?
ಮನಿ 13 13 ಕೋಲಿ ಅದಾವ.
13 ತೋಲೆ.
ಆ ಬಚ್ಚಲ ಹಿಡ್ದು.
ಕಾಕ ನೀ ಏನು ಕಾಕ ಚಂದಾಗಿ ಹೇಳ, ನಿಂಗ್ಯಾಕೆ ಹೇಳತ್ತಿ?
ಓ 13 ಕೋಲಿದಂದು ಕಟ್ಸಿರ್ಲ ಅದು ಹೇಳ್ಬೇಡ.
ಇನ್ನಿ ಚಂದಾಗಿ ಹೇಳ ಅದೇ.
ಹ್ಮ್ ಹ್ಮ್
ಆಯ್ತು. ಇದು
ಸಾಲಿ ಸಾಲಿ 7ನೇತೆ ಫೇಲ್ ಆಗ್ಯಾನ.
ಹಾ ಹಾಗಾದ್ರ ಒಲ್ಲಪ್ಪ.
ಯಾಕತ್ ಕೇಳು, ಏನ್ ಕಮ್ಮದ?
ಯಾಕ?
ಕಮ್ಮ ಇರ್ಲಕ್ಕ ಕಮ್ಮ ಇದ್ರೆ ಸಾಲಿ ಕಲಿಬೇಕು. ದುನಿಯಾದ ತಿನ್ನಕ್ ಬಾಯಿ ಇಲ್ಲ ಇವನಿಗೆ, ಹೊಟ್ಟೆ ಊಟ ಮಾಡಲ್ಲ ಮನ್ಯಾಗ.
ಕಾಕ ತುಸು ಹೆಚ್ಚಿಗೆ ಹೇಳ್ಬೇಕಿಲ್ಲ ಕಾಕ, ಏಳನೇ ಅಸಹ್ಯ ಅನ್ಸತ್ತದ.
ನೀ ಕಲ್ತದಿ 5ನೇತಿ ಕಲ್ತೀನಿ, 2 ವರ್ಷ ಎರಡು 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 ಹೆಚ್ಚಿಗೆ ಹೇಳಿಲ್ಲ ನಾನು.
ಏನೋ ಒಂದೆರಡು ಸೀರಿಯಸ್ ಹೇಳು ಕಾಕ.
ಇದು 9ನೇತೆ.
ಒಂಬತ್ತನತ್ತೆ ಅವ್ರ ನನ್ಕಿನ್ನ 3 ವರ್ಷ.
ಹಾ ನೀ ಹಾ ಮತ್ತೇನ್ ಕೇಳ್ತಿ?
ಮತ್ತ ಡಾನ್ಸ್ ಒಂದ್ ಮಾಡಲ್ಲಪ್ಪ, ಡ್ಯಾನ್ಸ್ ಬಂದಿದ್ರ ಮಾಡ್ಕೋತಿದ್ದೆ.
ಕಾಕ ಡ್ಯಾನ್ಸ್ ಮಾಡ್ತೇನೆ, ಕೈ ಹಿಡ್ದು ಮಾಡೋಣ.
ಕೈ ಹಿಡಿದು ಮಾಡ್ತಾನತ್ ನಾವು.
ಬ್ಯಾಡ ಬಿಡು, ಇರ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೋತೀನಿ.
ಹ್ಮ್
ಏನನ್ನೋದ್ ನಾಳೆ ಹೇಳ ಅಣ್ಣ.
ಹಾ ನಾಳೆ ಹೇಳು. ಮತ್ತ ಇವ ವಲ್ಲ ಅಂತಂದ್ರೆ ಹೇಳು, ಇನ್ನೊಬ್ಬ ಅದಾನ ಅವನಿಗೆ ಕರ್ಕೊಂಡ್ ಬರ್ತೀನಿ.
ಕಾಕ ಏನ್ ಗುಸು ಗುಸು ಅದು?
ನಿಂದೇ ಮಾತಾಡ್ಲತ್ತೀನಿ, ನಿಂದೇ ಮಾತಾಡ್ಲತ್ತೀನಿ, ಒಂದ್ ಶಾಂತ ಕೊಂದ್ರು.
ಪಟ್ನೆ ಬಗೆಹರಿಸೋ ಕಾಕ. ನೀನು ಏನು ತ್ರೀ ವಯಸ್ಸಾಗಕ್ ಬಂದವ ಮದ್ವೆ ಇಲ್ಲಿನ.
ಆಯ್ತು, ಈ ನೀವು ಹ್ಞೂ ಅಂದಂದ್ರ ಚಲೋ, ಹ್ಞೂ ಅಲ್ಲ ಮುದುಕಿ ಆಗಿಬಿಡ್ತಾನೆ ಇವತ್ತ.
ಹಂಗಂತೆ ನಾಳೆ ಹೇಳೋಣ
ಹ್ಮ್ ಏ ನಾಳೆ ಹೇಳ್ತೇವೆ.
ನಾಳೆ ಬ್ಯಾಡ ಕಾಕ, ಇವತ್ತು ಹೆಣ್ಣು ನೋಡು ಮತ್ ಕರ್ಕೊಂಬಂದ್ ಏನ್ ಮಾಡ್ತೇನಿ? ಫೀಸ್ ಬೇಕು ಬ್ಯಾಡ ಮತ್ ನನಗ.
ಏ ನೋಡವ, ಹ್ಞೂ ಅಂದ್ ಬಿಡು.
ಅಣ್ಣ.
ಹ್ಮ್ ಏ ಇಷ್ಟ ಆಗ್ಯಾವ.
ನನಗೆಲ್ಲ ಇಷ್ಟ ಆಗ್ಯಾನ, ಮತ್ತ ನಾ ಹೆಂಗ್ ಡಿಸಿಷನ್ ತಗೋ.
ಮತ್ ಹೀಗೆ ಮದ್ವೆ ಮಾಡ್ಕೊಂಡ್ಬಿಡ್ತೀನಿಲ್ಲ.
ಏ ಏನ್ ಹುಚ್ಚದಿ, ಅವ್ರ ಅಪ್ಪ ಅದ್ ಬರ್ಬೇಕ ಬರ್ಬಾರ್ದ? ಬೆಂಗಳೂರಾಗ ಅವ್ರ ಅಪ್ಪ.
ಫೋನ್ ಹಚ್ಚತ್ತಾಳ ಕಾಕ, ಈಗೇನ್ ಫೋನ್?
ಮತ್ತೆ ನಾಳೆಗೆ ಬರ್ತಾನ. ಇದು
ಏ ಕಾಕ ಏನ್ ಮಾಡಮ್, ಹುಡುಗಿ ತೊಗೊಂಡಿ ಬೆಂಗ್ಳೂರ್ಕ್ ಹೋಗಮ್.
ಅಲ್ಲೋ
ಅರ್ಜೆಂಟ್ ಅದು ಕಾಕ, ನೀ ಏನ್ ಹೇಳುದು?
ಈಗ ಬ್ಯಾಡ, ನಮ್ಮಪ್ಪ ನಾಳೆ ಬರ್ತಾನ, ನಾಳೆ ಮಾತಾಡ್ತೀನಿ, ಈಗ ಬ್ಯಾಡ.
ನೀ ಹುಡುಗರ ಮನ್ಸಿಗೆ ಅದಲ್ಲ.
ಹುಡುಗ ಮನ್ಸಿಗೆ ಅದೆಲ್ಲ ಮಾಡ್ತಾರ.
ಆಯ್ತು ನೋಡಿ ನಿನ್ ಕೆಲಸ, ಬಾ.
ಮತ್ತ ಕಾಕ ಈಗ ಹೂ ಅನಿಸ್ಬಿಡು ಕಾಕ.
ಬಾ ನಾ ಮಾತ್ ಹ್ಞೂ ಅನಸ್ತೀನಿ ಬಾನ. ಈಗ ನನ್ನ ಕೈ ಅದ ರೊಕ್ಕ ಇಟ್ ಕೊಡುವುದಪ್ಪ. ಅವು ಫೀಸ ಎಲ್ಲ ನಾವು ಕೌಂಟ್ ಮಾಡ್ಬೇಕಾಗ್ತದ.
ಫೀಸ ಎಲ್ಲಿ ಹೋಗಲ್ ಕಾಕ, ಕೊಡ್ತೀನಿ, ಮದ್ವೆರ ಮಾಡಿಸು. ಏ ಕಾಕ.
ಅಲ್ಲೋ ನಾ ರೊಕ್ಕ ತಗೋ, ರೊಕ್ಕ ಬರತನ ನಾ ಯಾರಿಗ ಹೆಣ್ಣು ತೋರ್ಸಲ್ಲ. ಸುಮ್ಮನೆ ಯಾಕ ಕೂತಿದಿ, ಯಾಕ ನಮ್ಮ ಪುಸಾಪನ ಮಗ ಅದಿ ಅಂತ ಹೇಳಿ ಇದು ಮಾಡೀನಿ.
ಹಲೋ.
ಹಲೋ.
ಬ್ರೋಕರ್ ಬಸ್ ಅವ್ರ?
ಹಾ, ಯಾರು?
ಎಲ್ಲಿದೆ? ನಾ ಮಾನ್ಯ ಬಂದಿನಲ್ರಿ.
ಹಾ ಹಾ, ರವಿ ಏನ?
ಹೌದ್ ಹೌದ್ರಿ, ಅದೇ ಮತ್ತೆ ಹೆಣ್ಣ ಹೇಳಿದ್ನಿ, ಏನ್ ಮಾಡಿದ್ರಿ ನೋಡ್ರಿ ಏನ?
ಏ ನೋಡಿನ ಬಾರು ಓ ತಮ್ಮ.
ಆಯ್ತಾಯ್ತು, ಬರ್ಲೇನ್ರಿ ನಾನೇ ಮನಿ ಕಡೆ?
ಹಾ, ಮನಿ ಕಡೆ. ನೀ ಎಲ್ಲಿದೆ ಹೇಳ, ನಾನೇ ಬರ್ತೀನಿ ಆ ಕಡೆ.
ಇಲ್ಲಿ ಹೊಲ್ದ ಕಡೆ ಇದೀನ್ರಿ ನಾ, ಬರ್ತೀನಿ ಸದ್ದ ಬರ್ತೀನಿ ತೋರಿ ಮನಿ ಕಡೆ ನಾನೇ.
ಹಾ ಹಾ, ಬಾ ಬಾ.
ಹಾ, ಹಾಕ್ತೀನಿ ಹಾಕ್ತೇನ್ರಿ.
ಫೀಸ್ ಹಾಕ್ಲಿಲ್ಲಲ್ಲ ಓ ತಮ್ಮ.
ಅದು ಮತ್ತೆ ಹೆಣ್ಣೆ ತೋರ್ಸಿಲ್ಲ ನೀವು, ಏನ್ ಮಾಡಿದ್ರಿ?
ಈಗ ಅಲ್ಲಿ ಮೊದಲು ಹಾಕ್ಬೇಕು, ಫೀಸ್ ಹಾಕ್ಬೇಕು.
ಇಲ್ಲ ನೋಡ್ಬೇಕಲ್ರಿ ಹೆಣ್ಮ ಹೆಂಗದಾಳ. ಹಾ ರೀ, ತೋರ್ಸಿ ಬಿಡ್ರಿ, ಹಾಕಿ ಬಿಡ್ತೀನಿ ಅಂತ ನಿಮಗ್.
ಹಾ ಹಾ, ಬಾ ಬಾ. ಹಾ, ಆಯ್ತು ಆಯ್ತು.
ಇಲ್ರಿ?
ಹಾ, ಹೇಳು.
ಏನ್ ಖರೆ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಸಾಕಾಗ್ಯದ ಈ ಮಗನ ಸಂಬಂಧ ಹೋಗಿ ಬಂದು ಹೋಗಿ ಬಂದು. ನೋಡ್ರಿ ಒಂದ್ ಲಾಸ್ಟ್ ಚಾನ್ಸ್. ಬ್ರೋಕರ್ ಬಸಣ್ಣವ್ರ, ನಿಮ್ ಕಡೆ ಹೊಂಟಿದ್ನಲ್ರಿ, ಆಗಲೇ ಫೋನ್ ಮಾಡಿದ್ನಲ್ಲ.
ಏನು ನಿನ್ನ ಸಲುವಾಗಿ ನಿಂತೀನಿ, ಬಾ ಬಾ ಪಾಟ್ನೆ.
ಹಾ ನಡ್ರಿ ನಡ್ರಿ, ಹೋಗು ನಡ್ರಿ.
ಏ ಮದುವೆ ಹೆಂಗ ಆತ್ರಿ ಯಾರಿಕೊಂಡು ನೀವು ನಡಿ ಓ, ಸಿಕ್ಕಂಗೆ ಅರ್ಜೆಂಟ್ ಅಂತ ಹೇಳ್ತೀನಿ.
ನಡಿಯಪ್ಪ ನಡಿ.
ಇಲ್ಲ ಅದಾಳ ನೋಡು.
ಇವ್ರಿ.
ಹಾ, ಬಾಯ್ನ, ನನ್ನ ಕೆಲಸ ಭಾಳ, ರೊಕ್ಕ ಇಟ್ಟು ಹಾಕವು.
ಅದ ಪಕ್ಕ ನೋಡ್ತೀನಿ ಅಂದ್ರೆ ಹಿಂಗ್ಯಾಗ ಮಾಡತ್ನಿ, ಬರೇ ರೊಕ್ಕ ರೊಕ್ಕ ಅಂತ ಹೇಳಿ.
ಏನ್ ನೋಡ್ತೀವೋ, ನನ್ನ ಕೆಲಸ ಅದಾವ 108 ಕೆಲಸ. ಏ ನೋಡವ ಪಾಟ್ನೆ ನೀನ್ ನೋಡು.
ಇರ್ಲಕ್ಕಪ್ಪ ಇರ್ಲಕ್ಕಪ್ಪ, ಬಾಳೆ ಮಾಡ್ಬೇಕಾದ ನೋಡ್ಬೇಕಿಲ್ಲ.
ಹಾ ನೋಡು ಪಾಟ್ನೆ ನೋಡು.
ಏನ್ ಕೈಯಾಗ ಬಳಿ ಇಲ್ಲ ಏನಿದೆ ಹೆಣ್ಣ ಇದು ನೋಡಲ್ಲಿ.
ಮುದ್ಕುನ್ ತಂದ್ ಕಟ್ಟಾಕತ್ತಿಯಲ್ಲ, ಸಂಸಾರ ಹೆಂಗ್ ಮಾಡ್ಲಿ? ಎಲ್ಲ ಮುಗ್ದ ಹೋಗೈತ ಒಂದ್.
ರೊಕ್ಕ ಅದ್ ರೊಕ್ಕ.
ಏ ಬ್ಯಾಡಣ್ಣ ಇವ.
ಹಾ, ಆಯ್ತ್ ನಡಿಯಪ್ಪ, ನೀನ್ ರೊಕ್ಕ ಹೋತಾವ ನೋಡು. ನಾರಿ ಏನ್ ಹೇಳಿ.
ಏ ಅಂಕ ರೊಕ್ಕ ಬರ್ತಾನ ಹ್ಞೂ ಅನ್ನವ.
ಹ್ಮ್ ಮತ್ತ
ರೊಕ್ಕ
ಏ ಬಾಯಿ, ನಾನು ಕಮಿಷನ್ ಕೊಟ್ಟಿಲ್ಲ ಅವನ ಅಟತನ ಹ್ಞೂ ಅನ್ನು. ಅಲ್ಲಿ ಹ್ಞೂ ಬರ್ಲ ಅಂದ್ರೆ ಏನ್ ಮಾಡಿ.
ನಿನ್ ಕಮಿಷನ್ ಸಲ ನಾ ಏನ್ ಮಾಡ್ಲಿ, ನಮಗೂ ಕೊಡ್ಬೇಕು ನೋಡು.
ಹ್ಮ್
ಮತ್ತೆ ಇದು ಆಮೇಲೆ ಕೊಡಂಗಿಲ್ಲ ರೊಕ್ಕ ಈಗ ಹೇಳತ್ತೀನಿ ನಮ್ಮ ಅಪ್ಪಗೆ.
ಹ್ಮ್ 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 ಹ್ಮ್. ಏ ಅವನಿಗೆ ವಯಸ್ಸಾಗ್ಯದನ, ಸುಮ್ಮ ತಲೆ ಬೆಳಗಾಗ್ಯದ ಅಂತೇಳಿ ಹಂಗ ಅನಸ್ಲತ್ತದನೆ.
ಹೌದಾ?
ನೋಡಿ ಚಂದ ಅದಾನ.
ನೋಡಕರ ಚಂದ ಅದನ್ ಬಿಡು.
ಹಾ,
ಮತ್ತ ಆಸ್ತಿ ಗಿಸ್ತಿ ಯಾವ್ದಿಲ್ಲನ?
ಆಸ್ತಿ ಕಂಡ್ರಾಪಟ್ಟಿ ಆಸ್ತಿ, ಕೈಗೊಂದ್ ಗಾಡಿ ಕಾಲಿಗೊಂದ್ ಗಾಡಿ.
ಹಾ, ತಂದೆ ಎಲ್ಲ ಮತ್ತೆ ನಡ್ಕೊಂಡ್ ಬಂದಾನ.
75 ನಾಯಿ ಸಾಕ್ಯಾನವ, ಬರೇ ನಾಯಿ. ಅವಕ್ ದಿನ 10 ಲೀಟರ್ ಹಾಲು ಹಾಕ್ತಾನ.
ಹ್ಮ್ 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 ಹ್ಮ್.
ಮತ್ತೆ ನಿನಗ್ ಸಾಕಲ್ಲ?
ಹೌದ್ ಬಿಡು.
ಏ ಹ್ಞೂ ಅಂದಾಳ ನೋಡಪ್ಪ.
ಹಾ ಆಯ್ತಾಯ್ತು, ಹ್ಞೂ ಅಂದ್ರೆ ಮುಗಿಸಿ ಬಿಡು ನಾಳೆ.
ಹಾ, ನಾನು ಒಟ್ಟು ಹಾಕಿಬಿಡು ರೊಕ್ಕ.
ಆಯ್ತು ಹಾಕ್ತೀನಿ ಅಂತ.
ಹಾ ಹಾ, ಫಿಕ್ಸ್ ಮಾಡಿ ಬಿಡಣ.
ಆಯ್ತಳ ಅಣ್ಣ, ನಮ್ಮಪ್ಪ ಬರ್ಲಿ, ಫಿಕ್ಸ್ ಮಾಡೇ ಬಿಡೋಣ. ಹಾ.
ಅವ್ರಪ್ಪ ಬೆಂಗಳೂರಿಗೆ ಹೋಗ್ಯಾನ, ಅವ್ನ್ ಬರ್ನ ಫಿಕ್ಸ್ ಏನಿಂದ ಬಾನಿ.
ಹಾ ಆಯ್ತಾಯ್ತು.
ನೀ ಕಾಳಜಿನ ಮಾಡ್ಲಕ್ ಹೋಗ್ಬೇಡ, ನಾನು ಬೆನ್ ಹತ್ತಿದೆ ಅಂದ್ರೆ ನಿನ್ಗೆ ಉದ್ಧಾರ ಮಾಡತ್ತೀನಿ. ಹಾ.
ಹಾ ಹಾ.